ಸರ್, ಈಗ CM Siddaramiah ಭವಿಷ್ಯ ಸರ್, ಯಾಕಂದ್ರೆ ಈಗ ಸಿದ್ದರಾಮಯ್ಯ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ನನಗೆ ಜನ ಬೆಂಬಲ ಬೇಕು ಅಂತನ್ನೋಂಥ ಮಾತನ್ನ ಹೇಳ್ತಾರೆ, ನನಗೆ ಶಕ್ತಿ ಬೇಕು ಅಂತ, ಜನ ಆಶೀರ್ವಾದ ಬೇಕು ಅಂತ. ಏನೋ ಮಧ್ಯಂತರ ಚುನಾವಣೆ ಬರುತ್ತಾ, ಆ ರೀತಿ ಏನಾದರೂ ಸನ್ನಿವೇಶಗಳಿದಾವ?
ಇನ್ನು ಕೋರ್ಟ್ನಲ್ಲಿ ಇದ್ದಾಗ ನೀವು ಯಾಕೆ ಅದ್ರ ಚಿಂತೆ ಮಾಡ್ತೀರಿ? ಕೋರ್ಟ್ ನಿರ್ಣಯ ಬಂದ ಮೇಲೆ ಅದ್ರ ಬಗ್ಗೆ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ.
ಸರ್, ನಮ್ಗಿಂತ ಜಾಸ್ತಿ ಚಿಂತೆ ನಿಮ್ಮ ಪಕ್ಷದಲ್ಲಿದ್ದವ್ರಿಗಿದೆ ಸರ್.
ನನಗೂ ಇಲ್ಲ, ಅವ್ರಿಗೂ ಇಲ್ಲ. ನಮ್ಮ ಪಕ್ಷದಲ್ಲಿ ಚಿಂತೆ ಇದ್ರೆ ಅವ್ರು ಯಾಕೆ ಮೊನ್ನೆ ನನ್ನಲ್ಲಿ ಹಾವೇರಿಗೆ ಬಂದು ಹೋದ್ರಲ್ಲ CM.
R V Deshpande ಅವ್ರು ಹೇಳ್ತಾ ಇದಾರೆ, CM ಬದಲಾದ್ರೆ ನಾನೇ CM ಆಗ್ತೀನಿ.
ನೋಡಿ, ಆಗ್ಬೇಕನ್ನೋ ಅಭಿಲಾಷೆ ಎಲ್ಲರಿಗೂ ಇರ್ತದೆ, ತಪ್ಪೇನಿದೆ? ಅವರು ಹಿರಿಯರಿದ್ದಾರೆ, 8 ಸರ್ತಿ ನಮ್ಮಲ್ಲಿ ಗೆದ್ದಿದ್ದಾರೆ, ಸೀನಿಯರ್ ಮೋಸ್ಟ್ ಮನುಷ್ಯ ಇದ್ದಾರೆ.
ಉತ್ತರ Karnataka ಭಾಗದಿಂದ ಯಾರಾದ್ರೂ ಒಬ್ರು ಆಗ್ಲಿ.
ಹಂಗೆ ನಾವು ನೋಡಿ, ಹೈಕಮಾಂಡ್ ಇದೆ, ಶಾಸಕಾಂಗ ಸಭೆ ನಿರ್ಣಯಗಳಾಗ್ತವೆ, ಅದು ಇದೆಲ್ಲ ಕೋರ್ಟಿನ ನಿರ್ಣಯ ಆದ್ಮೇಲೆ ಅಲ್ಲ, ಇದಕ್ಕೆ ಈಗ ಯಾಕೆ ಚಿಂತನೆ ಮಾಡಿ
ಅಲ್ಲ, ಬದಲಾವಣೆ ಆದ್ರೆ
ಅಲ್ಲ, ನೀವೆಲ್ಲ
ಅಲ್ಲ, ನೀವೆಲ್ಲ ಪವರ್ಫುಲ್ ನಾಯಕರಾಗಿರಿ, ಉತ್ತರ Karnataka ಒಬ್ರು CM ಆಗ್ತಾ ಇಲ್ಲ ಅನ್ನುವಂಥದ್ದು ಈ ಭಾಗದ ಜನರು ಒಂದು
ತಾವು ಹಿರಿಯರಿದ್ದೀರಿ.
ಸರ್, ಈಗ
ಒತ್ತಾಸೆ ಇದೆ ಸರ್.
ನೋಡಿ, Karnataka ಅಖಂಡ Karnataka, ಉತ್ತರದವರೇ ಆಗಲಿ ದಕ್ಷಿಣದವರೇ ಆಗಲಿ.
ಅಲ್ಲ, ಹಂಗಂತೇಳಿ ಹೈಕಮಾಂಡ್ ಯಾವತ್ತೂ ಯೋಚನೆನೂ ಮಾಡಿಲ್ಲಲ್ಲ, ಯಾರು ಕೊಡ್ತಾ ಇದಾರೆ ಸರ್ ಉತ್ತರ Karnataka ಭಾಗದಲ್ಲಿ?
ಸತೀಶ್ ಜಾರಕಿಹೊಳಿ ಆಗ್ಬೇಕು ಅನ್ನೋಂಥ ಚರ್ಚೆ ಕೂಡ ಜೋರಾಗಿದೆ, ಶಾಸಕರ ಬಲ ಕೂಡ ಅವ್ರ ಜೊತೆಗಿದೆ ಅಂತ ಹೇಳಿ.
ನೋಡಿ, ಇದು ಎಲ್ಲ ಪ್ರಶ್ನೆ ಯಾವಾಗ ಉದ್ಭವ ಆಗ್ತದೆ? CM Siddaramiah ಬಿಟ್ಕೊಟ್ಟ ಮೇಲೆ ಉತ್ತರ.
ಆಯ್ತು, ನಮ್ಮ ಪ್ರಾಸಿಕ್ಯೂಷನ್.
ಅಲ್ಲಿ ನಿಮ್ ನಾಯಕರು ಮಾತಾಡ್ತಾ ಇದಾರೆ ಸರ್ ಇದನ್ನ.
ನೀವು ಯಾಕೆ ಪ್ರಾಸ್ಪೆಕ್ಟಿವ್ ಮಾತಾಡೋದು?
ಅಲ್ಲ, ನಿಮ್ ನಾಯಕರೇ ಮಾತಾಡ್ತಾ ಇದಾರೆ ಸರ್, ನಾವಿಲ್ಲ. ಆರ್ ವಿ ದೇಶಪಾಂಡೆ ಅವರು ಓಪನ್ ಆಗಿ ಹೇಳ್ತಾರೆ ಸರ್.
ಆಯ್ತು, ನಾನಾದ್ರೂ ಮಾತಾಡೋದಿಲ್ಲ, ಅವ್ರು ಮಾತಾಡಿದ್ರೆ ಪಾಪ ಅವ್ರಿಗೆ.
ಈಗ ಆಯ್ತು ಸರ್, ಮೂಡ ಹಗರಣ ಬಂದ ನಂತರ ನಾವು ಅರ್ಜಿನೇ ಸಲ್ಲಿಸಿಲ್ಲ ಅಂತ ಒಮ್ಮೆ ಸಿದ್ದರಾಮಯ್ಯ ಹೇಳಿದ್ರು, ಎಲ್ಲ ಮಂತ್ರಿಗಳು ಹೇಳಿದ್ರು.
ಈಗ ಅದು it is a matter between before court, ಯಾಕೆ ಸುಮ್ಮನೆ ಅದ್ರ ಬಗ್ಗೆ ರಿವೀಲ್?
ಈಗ
ಎಸ್ ಸರ್, ಯಾಕೋ ಡಿಸ್ಟೆನ್ಸ್ ಮೇಂಟೈನ್ ಮಾಡತ್ತಾರೆ ಸರ್.
ಇಲ್ಲ, ಡಿಸ್ಟೆನ್ಸ್ ಇಲ್ಲ, ಕೋರ್ಟ್ನಲ್ಲಿ ಇದ್ದಾಗ ಅದ್ರ ಬಗ್ಗೆ ಉತ್ತರ ಕೊಡೋದ್ರಾಗ ಅರ್ಥ ಇಲ್ಲ.
ಅಲ್ಲ, ಅಂತದೇನಾದ್ರೂ ಚರ್ಚೆ ನಡೀತಾ ಇದೆ ಸರ್, CM ಬದಲಾವಣೆ ಚರ್ಚೆ?
ನಂಬಲ್ಲಿಲ್ಲ, ಒಕ್ಕಟ್ಟಾಗಿ ಎಲ್ಲರೂ CM ಸಿದ್ದರಾಮಯ್ಯನವ್ರ ಜೊತೆಲೇ ಇದೀವಿ ಇವತ್ತಿನವರೆಗೆ.
ಕೆಲವರು ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ,
ಕೆಲವೊಬ್ರು
ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ.
ಹೋಗ್ಬಾರ್ದಂತ ಎಲ್ಲಿದೆ ಹೇಳಿ?
ಸರ್, ಈಗ ಹೇಳಿ ಸರ್, ನಿಮ್ಮ ಸಮಾಜದ ಸ್ವಾಮೀಜಿಗಳು ಅಂದ್ರೆ ಜಯಮಂದಿರ ಸ್ವಾಮೀಜಿಗಳು CM ಭೇಟಿಗೆ ನಮಗೆ ಅವಕಾಶನೇ ಸಿಗ್ತಾ ಇಲ್ಲ, ಹಿಂದಿನ ಬಿಜೆಪಿಯಲ್ಲಿ ಅಸಮಾಧಾನ ತೋಡ್ಕೊಂಡಿದ್ದಾರೆ ಸರ್. ಹಿಂದಿನ ಬಿಜೆಪಿ ಶಾಸಕರು ಅಟ್ಲೀಸ್ಟ್ ಮುಖ್ಯಮಂತ್ರಿನ ಭೇಟಿ ಮಾಡಿಸಿದ್ರು, ಈ ಸದ್ಯ CM ಅವ್ರ ಭೇಟಿನೇ ಆಗ್ಲಿಲ್ಲ ನಮಗೆ, ಮೀಸಲಾತಿ ದೂರ ಉಳಿತು ಅಂತ.
ಸಮಯ ಸಿಕ್ಕ ಕೊಟ್ಟೆ ಕೊಡ್ತಾರೆ. ಈಗ ಏನಿದೆ,
ಅಲ್ಲ, 1.5 ವರ್ಷ ಆಯ್ತು ಸರ್.
1.5 ವರ್ಷಕ್ಕೆ 6 ತಿಂಗಳ ಹಿಂದೆ ಭೇಟಿಯಾಗಿದ್ದಾರೆ ಅವರು.
ಭೇಟಿ ಆಗಿಲ್ಲ ಅಂತಾನೆ ಭೇಟಿಗೆ ಅವಕಾಶನೇ ಕೊಡ್ತಿಲ್ಲ ಸಭೆ.
ಇಲ್ಲ, ಬೇಡ, ಸ್ವಾಮೀಜಿ ಅವರೇ ಹೇಳ್ತಾರೆ,
ನಾವೇ ಭೇಟಿ ಮಾಡಿಸಿದ್ವಿ.
ಸ್ವಾಮೀಜಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ,
ಸುಳ್ಳು ಯಾಕೆ ಕೇಳ್ತಾರೆ? ಅವರೇ ಇದ್ರಲ್ಲ, ಅವ್ರಿಗೆ
ಅವರೇ ಹೇಳ್ತಾ ಇದ್ದಾರೆ 1.5 ವರ್ಷದಿಂದ ನಮ್ಗೆ ಸಮಯ ಕೊಡ್ತಾ ಇಲ್ಲ.
ಈಗ ಅವರು ಸಮಯ ಸಿಕ್ಕಾಗ CM ಕೊಡೋದು ನಾನೇನು ವಿಚಾರ ಅಲ್ಲ, ಅದು ನನ್ನ ವಿಚಾರ
ಅಲ್ಲ, ಅವಾಗ ಗಟ್ಟಿಯಾಗಿ ಧ್ವನಿ ಎತ್ತಿದ್ರು ಈ ಹಿಂದಿನ ಸರ್ಕಾರದ ಅವಧಿಯೊಳಗೆ, ಕಾಂಗ್ರೆಸ್ ಬಿಜೆಪಿ ಅಂತಿರ್ಲಿಲ್ಲ, ಗಟ್ಟಿಯಾಗಿ ಧ್ವನಿ ಎತ್ತಿದ್ರು.
ಇಲ್ಲ. ಇಲ್ಲ, ಈಗ ಅದು ಕೂಡ CDದು ಕೋರ್ಟ್ ಮುಂದಿದೆ ಅಲ್ವಾ?
ಈಗ ಯಾರು ಧ್ವನಿ ಎತ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಧ್ವನಿ ಎತ್ತಾಗ ಎತ್ತೇ ಎತ್ತಾರೆ ಎಲ್ಲರೂ.
ಓಕೆ.
Thank you. Thank you. ತೆಗಿತೀರಾ?